ಪುತ್ತೂರಿನ ಯುವತಿಯನ್ನ ವಂಚಿಸಿ ಗರ್ಭಾವತಿಯನ್ನಾಗಿ ಮಾಡಿ ಮಗು ಕರ್ಣಿಸಿದಂತಹ ಪ್ರಕರಣಕ್ಕೆ ಸಂಬಂಧಿಸಿ ಆರೋಪಿ ಕೃಷ್ಣ ಜಯರಾವ್ನನ್ನ ಪೊಲೀಸರು ಈಗಾಗಲೇ ಬಂಧಿಸಿದ್ದಾರೆ ಜೊತೆಗೆ ಪುತ್ತೂರಿಗೆ ಕರೆತಂದಿದ್ದಾರೆ ಇನ್ನು ಆತನನ್ನ ಮೆಡಿಕಲ್ ಟೆಸ್ಟ್ಗಾಗಿ ಪುತ್ತೂರು ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಬರಲಾಗಿದೆ ಆರಾಮವಾಗಿ ಪೊಲೀಸ್ ಜೀಪ್ನಿಂದ ಇಳಿದು ಆಸ್ಪತ್ರೆಯೊಳಗೆ ಪ್ರವೇಶಿಸಿದ್ದಾನೆ ಕೃಷ್ಣರಾವ್ ಇನ್ನು ಇಬ್ರು ಪೊಲೀಸರು ಕರೆದುಕೊಂಡು ಹೋಗಿ ವೈದ್ಯಕೀಯ ತಪಾಸಣೆಯನ್ನು ನಡೆಸಿದ್ದಾರೆ ಪುತ್ತೂರು ಮಹಿಳಾ ಠಾಣೆಯಲ್ಲಿ ಈಗಾಗಲೇ

എനിക്കിന്ന് സഞ്ചരിക്കും ഡെലിവറി ചെയ്ത് നോക്കി ഇത് ടാസ്റ്റ്